ನಿನಗೆ ಮುಖ್ಯವಾಗಿ ಏನು ಬೇಕಾಗಿರೋದು ಹೇಳು. ನಿನಗೆ ಬೇಕಾಗಿರೋದು ದುಡ್ಡು. ನೀನು ದುಡ್ಡ ನೀನು ಕೂಲಿಗೆ ಹೋದ್ರೂ ಐನೂರು ರೂಪಾಯಿ ಮೇಲೆ ತರಲ್ಲ, ನಾನು ಗೊತ್ತು. ದಿನಕ್ಕೆ ಒಂದೊಂದು ಸಾವಿರ ರೂಪಾಯಿ ನಾನು ಕೊಡ್ತೀನಿ, ಆಯಿತಾ? ಹಾಂ, ನಾನು ಏನು ಅನ್ಕೊಂಡಿದ್ದಾನೋ, ನಾನು ಹೆಂಗೆ ಹೇಳಿದನೋ ಕೆಲಸ ಅದನ್ನ ನೀನು ಮರ್ಯಾದೆಯಿಂದ ಮಾಡೋದು ಕಲಿ. ಆಮೇಲೆ ಯಾರಿಗೂ ಅನುಮಾನ ಪಡ್ಬ ಬರಬಾರ್ದು, ಯಾರಿಗೂ ಗೊತ್ತಾಗಬಾರ್ದು. ಹೊಸಿ ಎಚ್ಚರಿಕೆಯಿಂದ ಮಾಡು. ನೀನು ಗೇಯ್ಕೊಂಡು ಮಸಿದ್ದೀನಿ, ನಿನ್ನ ಮಸಿಯದ ನಾನು ನೋಡೀನಿ, ನೀನು ಏನು ಕೆಲಸ ಮಾಡ್ತಿದ್ದೀ ಅಂತ ನನಗೂ ಗೊತ್ತು. ಕಳ್ಳಾಟ ಬರಿಯ. ಅದಕ್ಕೆ ನಾನು ಹೇಳಿರೋ ಕೆಲಸ ಅದು ಏನೂ ಇಲ್ಲ, ತಿರ್ಕೊಂಡು ಆರಾಮಾಗಿ ಸೋಕಿ ಮಾಡ್ಕೊಂಡಿರೋದು. ಅಷ್ಟಕ್ಕೆ ನಾನು ನಿನಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ನೋಡು. ತಿಂಗಳು ಮೂವತ್ತು ಸಾವಿರ ರೂಪಾಯಿ ಸಂಬಳ. ಎಂಥ ಓದಿರೋರ್ಗೂ ಸಂಬಳ ಸಿಗೋಕ್ಕಿಲ್ಲ. ನಾನು ನಿನಗೆ ಕೊಡ್ತೀನಿ ಮರ್ಯಾದೆಯಿಂದ, ನಿಯತ್ತಾಗಿ ನಿನ್ನ ಕೆಲಸ ಮಾಡಿ ನನಗೆ ಕೊಡಬೇಕು. ಆಮೇಲೆ ಯಾರಿಗೂ ಒಬ್ರಿಗೂ ವಿಚಾರ ಗೊತ್ತಾಗಬಾರ್ದು. ಆಮೇಲೆ ನೀನು ಕುಡಿದ್ಬಿಟ್ಟಾಗ್ಲಿ ತಿಂದ್ಬಿಟ್ಟಾಗ್ಲಿ ಹಿಂಗೆ ಹೇಳವಳೆ ಮೀನಕ್ಕ, ಹಿಂಗೆ ಹೇಳವಳೆ, ಹಿಂಗೆ ಕೆಲಸ ಮಾಡಕ್ಕೆ ಕೊಟ್ಟವಳೆ ಅನ್ನೋ ವಿಚಾರ ಅಂತೂ ಬಾಯಿ ಬಿಡಬಾರ್ದು, ಆಚೆ ಕಡಿಬಾರ್ದು. ಅವತ್ತೇ ಮೇಲೆ ನೀನು ಹುಟ್ಟು ನೀರ ಹನ್ಸ್ಬಿಡ್ತೀನಿ. ಅರ್ಥ ಆಯ್ತಾ? ಹಾಂ, ಅರ್ಥ ಆಯ್ತಾ ಅಂತ ನಾನು ಏನು ಕೆಲಸ ಹೇಳಿದನೋ ಅಷ್ಟ್ರ ಮೇಲೆ ಮಾತ್ರ ಗಮನ ಇರಬೇಕು. ಅದ್ರದ್ದು ಆಚೆ ಈಚೆ ನಿನಗೆ ಏನು ಬೇಕಾಗಿಲ್ಲ. ಏನಕ್ಕೆ ಎತ್ತ ಕೆಲಸ ಏನಕ್ಕೆ ಮಾಡ್ತಾ ಇದ್ದಿ ಅನ್ನೋದು ನಿನಗೆ ಬೇಕಾಗಿಲ್ಲ. ನಿನಗೆ ಬೇಕಾಗಿರೋದು ದುಡ್ಡು. ದುಡ್ಡ ನಾನು ನಿನಗೆ ಬಿಸಾಕ್ತೀನಿ. ನಾನು ಹೇಳಿರೋ ಕೆಲಸವ ನೀಯತ್ತಿಂದ ನನಗೆ ಮಾಡೋದು ಕಲಿ. ಒಂಚೂರು ನೀನು ಈಗ ಎತ್ತು ತಪ್ಪು ಬಿಟ್ರೆ ಮಾತ್ರವಾ ನಾನು ಸುಮ್ಮನೆ ಆಯ್ಕಿಲ್ಲ. ಆಮೇಲೆ ನನ್ನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ, ಅರ್ಥ ಆಯ್ತಾ? ನಿಯತ್ತಿಂದ ಮಾಡಬೇಕು ಏನೇ ಕೆಲಸ ಮಾಡಿದ್ರು. ನಾನು ನೀನು ನಿಯತ್ತಿಂದ ಮಾಡ್ತಿದ್ದೀ ಅಂದ್ಬಿಟ್ಟು ಈ ಕೆಲಸವ ನಿನಗೆ ವಹಿಸ್ತಾವ್ನಿ. ಆಮೇಲೆ ಯಾರಿಗಾರುವೆ ಹಿಂಗೆ ಹಾಗೆ ಅದು ಇದು ಅಂತ ಬಾಗಿ ಬಿಟ್ಬಿಟ್ರೆ ಮಾತ್ರವ ಸರಿ ಆಯ್ಕಿಲ್ಲ. ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ, ಅರ್ಥ ಆಯ್ತಾ? ನನಗೆ ಹೆಂಗೆ ಹೇಳಿ ಹಂಗೆ ಮಾಡ್ತಿದ್ದಿ ತಾನೇ? ಯಾರಿಗೂ ಹೇಳ್ಬಾರ್ದು, ಯಾರಿಗೂ ಗೊತ್ತಾಗ್ಕೂಡ್ದು. ಒಂದು ಮಾರ ಬರ್ದಂಗೆ ಮಾಡು. ಅಕಸ್ಮಾತ್ ಯಾರಿಗಾರು ಏನಾರು ಗೊತ್ತಾದರೆ ನನಗೆ ಹೆಂಗೆ ಹೇಳಿನಿ ಅದೇ ಥರ ಮಾಡಬೇಕು ನೀನು. ದಿನ ಸಂಜೆ ಬಂದ್ಬಿಡು, ಏನು ದುಡ್ಡಿದ್ದು ತೀಸ್ಕೊಂಡೋಗು. ಸುಮ್ಮನೆ ಅಲ್ಲಿ ಕಂಡು ಏರಿ ಮೇಲೆ ಪಾರಿ ಮೇಲೆ ತಿರ್ಗಾಡಕ್ಕೆ ಮಾತ್ರ ನಿನಗೆ ಈಗ ದುಡ್ಡು ಕೊಡ್ತಾ ಇರೋದು. ಇದಕ್ಕಿಂತ ಜಾಸ್ತಿ ಬಾಲ ಬಿಚ್ಚಕ್ಕೆ ಹೋಗ್ಬೇಡ. ನಿನಗೆ ಯಾವನುವೆ ಬೇಡಿದ್ರು ಐದು ಪೈಸಾ ಕೊಡೋಕಿಲ್ಲ ಅಂತಂದ್ರಲ್ಲಿ ದಿನಕ್ಕೊಂದು ಸಾವಿರ ಕೊಡ್ತೀನಿ ಅಂದರೆ ಮರುವಾದಿಯಿಂದವ ಕೆಲಸ ಮಾಡ್ಕೊಂಡು ನಿಯತ್ತಾಗಿ ನಿಯತ್ ಉಳಿಸ್ಕೊ. ಇಂಥ ಸುಮಾರು ಕೆಲಸಗಳು ನಿನ್ನಿಂದ ಆಗ್ಬೇಕಾಗವೆ, ನಾನು ಮಾಡಿಸ್ಕೊತೀನಿ. ಈಗ ಸದ್ಯಕ್ಕೆ ಒಂದು ವಾರ ಕಂಟ ದಿನಕ್ಕೆ ಸಾವಿರ ಸಾವಿರ ರೂಪಾಯಿ ಕೊಡ್ತೀನಿ. ಆ ವಾರದೊಳಗೆ ಕೆಲಸ ಮಾಡಿ ಮುಗಿಸು. ಅದಾದಮೇಲೆ ಇನ್ನೂ ಬೇಕಾದಷ್ಟು ಕೆಲಸವೇ ನಿನಗೆ ವಹಿಸ್ಬಿಟ್ಟು ಕೆಲಸ ಮಾಡಿದಾಗ ನಿನಗೆ ದುಡ್ಡು ಕೊಟ್ಬಿಟ್ಟು ಕೆಲಸ ಮಾಡಿಸ್ಕೊತೀನಂತೆ.
ಏ ಅಲ್ಲ ಕಣ್ಮೀನಕ್ಕ, ಅದ ಈ ನೀನ್ ಈ ಕೆಲಸ ಹೇಳ್ತದ, ಈ ಕೆಲಸ ಯಾವನ್ ಮಾಡನು? ಏ, ಒಂದ್ ಸಾವಿರ ರೂಪಾಯಿಗೆ ಐಕಿಲ್ಲ ಹೋಗು, ನಾನು ಮಾಡ್ಗಿಡಕಿಲ್ಲ. ಯಾವ್ರಿಗೆ ಬೇಕು ಒಂದ್ ಸಾವಿರ ರೂಪಾಯಿಗೆ? ಅಲ್ಲ, ನೀನ್ ಹೇಳಿರೋ ಕೆಲಸ ಬೇರೆ ಹತ್ರ ಮಾಡ್ಕೊಟ್ಬಿಟ್ರೆ ಹಾ ಎಷ್ಟು ಸಂಬಳ ಕೊಡ್ತಾರೆ ಗೊತ್ತಾ?
ಲೇ ಕಂಡೀರಿ, ಮುಚ್ಕೊಂಡು ನಿಂತ್ಕೊ ನೀನು. ಈ ಕೆಲಸ ಯಾರೆಲ್ಲ ದುಡ್ಡು ಕೊಟ್ಬಿಟ್ಟು ಮಾಡ್ಸೋರಿದ್ದರು? ಮೀನಾಗತ್ ಮಾಡಿಸ್ತಾಳೆ, ಬೇರೆಯವ್ರು ಯಾರು ಮಾಡ್ಸೋರು ಕರ್ಕೊಬಲ್ಲಿಲಿ. ಅವ್ರ ಕಾಲಡಿ ಕಂಡು ನಾನು ನುಗ್ತೀನಿ. ಯಾರೆಲ್ಲ ಮಾಡ್ಸೋರಿದ್ದಾರೆ ಈ ಕೆಲಸವ? ಓ, ಇದೊಳೆ ಚಂದ ಆಗದ್ ಬಿಡು, ಚಂದ ಆಯ್ತವ. ಏನ್ ನಿನ್ ನಾಟಕ ಸರಿಯಾಗದಲ್ಲ ಒಳೆಯ. ಓ, ಬೇಕಾದ್ರು ಒಪ್ಕೋ, ಬ್ಯಾಡ್ದಾರ ಬಿಟ್ಟಾಕು. ನಿನ್ನಂತವ್ರು ಇನ್ನೂ ಹತ್ತು ಜನ ಸಿಗ್ತಾರಂತೆ, ನಾನು ಅವ್ರ ಕೈಲಿ ಮಾಡಿಸ್ಕೊತೀನಿ. ಏನ ನೀ ಆತನ ಮನ್ಸ ಆಗ್ಲಿಂದ ಗೊತ್ತಿರೋನು, ಗುರಿ ಇರೋನು. ತಾಳು, ಇವನು ದುಡ್ಡನ್ನ ಕಾಸು ಸಂಪಾದನೆ ಮಾಡ್ಕೊಳ್ಳಿ ಕೆಲಸ ಮಾಡ್ದಾನೆ ಮಾಡ್ತಾನೆ ಹಂಗೆ ಓಡಾಡ್ಕೊಂಡು ಅಂತ ಕರೆದ್ರೆ ಇವ್ನಿಗೆ ಮೊಲ್ಲಗ್ರು ರೋಗ ನೋಡು, ಬಂದಿರೋ ಮೊಲ್ಲಗ್ರು ರೋಗನ. ನೀನು ಮಾಡಿದ್ರೆ ಕೆಲಸವ ಮಾಡ್ತೀನಿ ಅನ್ನು, ಇಲ್ವಾ ನನಗೆ ಮಾಡೋಕ್ಕಾಗಲ್ಲ ಕಣ್ ಮೀನಕ್ಕ ಅಂತ ಅನ್ಬಿಡು.
ಬುಟ್ಟಾಕ್ತೀನಿ. ನಿನ್ನೇನಿಲ್ಲಿ ಬಂಗ ಬಲ್ಗುದ್ ಮಾಡಿ ನಿನ್ನ ಬಲವಂತ ಮಾಡಿ ಎಳ್ದಿ ಕೂರ್ಸಕ್ ಆಯ್ತಿಲ್ಲ. ನೀನು ಮಾಡಿಯೇ ಮಾಡಕ್ಕಿಲ್ವ ಅಷ್ಟೇಳು ನೀನು. ಇಂಥ ಕೆಲಸ ಯಾವನ್ ಕೊಟ್ಟನು ನಿನಗೆ? ದುಡ್ಡು ಬೇರೆ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಇಂಥ ಕೆಲಸ ಮಾಡಕ್ಕೆ ಯಾರು ಬಿಟ್ಟರು ಹೇಳು? ಓ, ಇವಳೊಳೆ ಇವನೊಳೆ ಸರಿಯಾದವನಯ್ಯ, ಇನ್ನೂ ಬೇಕಂತೆ ನೋಡು. ಆಸೆ ದುರಾಸೆ ದುರಾಸೆ ಮನ್ಸ ಅಲ್ಲ, ಏನು ಇಲ್ದೇನೆ ಯಾವ್ರು ಇರ್ತಾವು. ಐವತ್ತು ರೂಪಾಯಿ ಕೊಡು, ಹತ್ತು ಇಪ್ಪತ್ತು ಕೊಡು, ಕುಡಿಬೇಕು ಹಂಗೆ ಹಿಂಗೆ ಅಂತ ಕಾಸು ಕೇಳ್ಕೊಂಡು ಬಿದ್ದಿ ನಾನು. ಈಗ ಒಂದೇ ಸಲ ದಿಢೀರಂತ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂದಿನಿ, ಬೇಡಕಂತಕೋ ಮುನ್ನೂರು ರೂಪಾಯಿ ಕೊಡ್ತೀನಿ ಮಾಡು. ಸಾವಿರ ರೂಪಾಯಿನೂ ಇಲ್ಲ ಏನೂ ಇಲ್ಲ.
ಏ ಹಂಗ್ ಬೇರೆ ಮಾಡ್ಬಿಟ್ಟಿ ಕಮ್ಮಿನಕ್ಕ ನಿಂದ ಅಮ್ಮ ಯಾಕತೆ. ಸರಿ ಕಸ್ ಬಿಡು, ಸರಿ ಒಂದ್ ಸಾವಿರನೇ ಕೊಡು. ನೀನು ಹೇಳಿದಂಗೆ ಮಾಡ್ಕೊ ಹೋಯ್ತೀನಿ. ಎಷ್ಟೊತ್ತು ಕೊಟ್ಟಿ?
ಸಂಜೆ ಹೊತ್ತು ಕೊಡ್ತೀನಿ ಕಂತಕೋ, ಇನ್ನೇನು ಕೊಡು, ಇನ್ಯಾವಾಗ ಕೊಡೋದು? ಸಂಜೆ ಹೊತ್ತು ಕೊಡ್ತೀನಿ. ಅವತ್ತೊಂದು ದಿನದ ಕೆಲಸ ಮುಗಿಸ್ಬಿಟ್ಟು ಬಾ, ಬಂದ್ಬಿಟ್ಟು ಈಸ್ಕೊಂಡು ಆರಾಮಾಗಿ ಕುಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಮನಿಕೋ, ಆಯ್ತಾ? ಆಮೇಲೆ ಕೆಲಸ ಕೆಲಸ ಮಾಡ್ದೆ ನನಗೆ ಕಾಲ ಕಳಿಬೇಡ, ನಿಯತ್ತಿಂದ ಕೆಲಸ ಮಾಡು. ನಿನ್ನ ನಂಬಿಟ್ಟು ಕೆಲಸ ಕೊಡ್ತೀನಿ, ನಿಯತ್ತಿಂದ ಮಾಡೋದು ಕಲಿ. ಆಮೇಲೆ ಹಾಗೆ ಹಿಂಗೆ ಅದು ಇದು ಅಂತ ಆಮೇಲೆ ನಾನು ಸಿಗಿಸ್ಬಿಟ್ಟೆ ಕಣಪ್ಪ, ಮುಖ್ಯವಾಗಿ ಈ ಕೆಲಸದಲ್ಲಿ ನಾನು ಸಿಗಿಸ್ಬಿಟ್ಟು ಹುಷಾರಾಗಿ ಮಾಡು. ನಿನಗೆ ಸಾವಿರ ರೂಪಾಯಿ ಇಟ್ಕೊಡೋದು ಸುಮ್ಮನೆ ಅಲ್ಲ. ಆಮೇಲೆ ಅದು ಬೇರೆ ಗ್ರಾಚಾರ ತಂದು ಮಡ್ಬಿಟ್ಟು ನನ್ನ ಮೇಲೆ. ಸುಮ್ಮನೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಯ್ತೀನಿ ಅಂದರೆ ಮಾಡು, ಇಲ್ವಾ ಇಂಥ ಕೆಲಸ ಮಾಡೋಕ್ಕೆ ಬೇಕಾದಷ್ಟು ಜನ ಬಿದ್ದವ್ರೆ. ನಾನೆಲ್ಲ ಇವನು ನಿಯತನ ಮನ್ಸ ಗೋಪಾಲ ಅಂತ ಅಂದ್ಬಿಟ್ಟು ಹಂಗೆ ನಿನಗೆ ಒಪ್ಪಿಸ್ತಾವ್ನಿ, ಅರ್ಥ ಆಯ್ತಾ? ನಿಯತ್ತಾಗ ಅವನೇ ನಿಯತ್ತಾಗಿರ್ತಾನೆ, ಅಚ್ಚುಕಟ್ಟಾಗಿ ಕೆಲಸನೆಲ್ಲ ಮಾಡ್ಕೊ ಹೋಯ್ತಾನೆ ಅಂದ್ಬಿಟ್ಟು ನಿನಗೆ ಒಪ್ಸದ ಅನ್ಕೊಂಡು ನಿರ್ಧಾರ ಮಾಡೀವಿ ನೋಡು. ಆಮೇಲೆ ಆಮೇಲೆ ಹಾಗೆ ಹಿಂಗೆ ಅದು ಇದು ಅದು ಕನಕ ಅದು ಕಣ್ ಮೀನಕ ಇದು ಕಣ್ ಮೀನಕ ಅಂತ ನೀನು ಕಾರಣ ಗೀರ್ಣ ಹೇಳಿದ್ರೆ ಅದೆಲ್ಲ ಸರಿ ಕಾರಣಕ್ಕಿಲ್ಲ. ಕಾರಣ ಅಂತ ಹೇಳೋಕ್ಕೆ ಬರಬೇಡ ನನಗೆ, ಆಯಿತಾ? ನಿಯತ್ತಿಂದ ಕೆಲಸ ಮಾಡಬೇಕು, ನೀ ದುಡ್ಡು ಇಸ್ಕೋಬೇಕು, ಅಷ್ಟು ಮಾತ್ರ ಕಲಿ. ಏನೋ ಆಚೆ ಈಚೆ ಅದು ಇದು ಹೆಂಗೆ ಏನು ಒಂದು ಹೇಳಕೂಡ್ದು. ಹೆಂಗೆ ಏನು ಕೆಲಸ ಮಾಡಿಯೋ ಇಲ್ವೋ ಹೇಳು ಅದನ್ನ. ಕೆಲಸ ಮಾಡೋಕ್ಕಾದ್ರೆ ಒಪ್ಕೋ, ಇಲ್ವಾ ನನಗೆ ಮಾಡೋಕ್ಕಾಯ್ತಿಲ್ಲ ಕನಕ ಮೀನಕ ಬೇಡ ಕನಕ ಅಂತ ಹೇಳ್ಬಿಡು. ನಿಯತ್ತಿಂದ ಮರ್ಯಾದೆಯಿಂದ ಕೊಟ್ಟಿರೋ ಕೂಲಿಗೆ ಮೋಸ ಮಾಡ್ದೇ ಮಾಡೋಕೆ ಕಲಿಬೇಕು. ಆಗ ಈಸ್ಕೊಂಡಿರೋನ್ಗಾಗ್ಲಿ ಕೊಟ್ಟಿರೋರ್ಗಾಗ್ಲಿ ಇಬ್ರಿಗೂ ಬೆಲೆ. ಇಲ್ಲ ಅಂದರೆ ಸುಮ್ಮನೆ ನಾನು ಮೋಸ ಮಾಡಬೇಡ. ನಾನು ನಿನ್ನ ನಂಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೇನೆ ಗೋಪಾಲ ಅಂದ್ಬಿಟ್ಟು ನಾನು ನಿನ್ನ ಕರ್ಸೀವ್ನಿ. ಏನು ಹೇಳು, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಹೆಂಗಾದದು? ಮಾಡಿಯೋ ಮಾಡೋಕ್ಕಿಲ್ವೋ ಕೊನೆ ಮಾತು. ಆಗ್ಲಿಂದ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಿ, ಕೊನೆ ಮಾತು ಹೇಳ್ಬಿಡು, ನನಗೂ ಸಮಾಧಾನ ಆಯ್ತದೆ. ಹಂಗಲ್ಲ ಕನಕ ಹಿಂಗೆ, ಹಿಂಗಲ್ಲ ಕನಕ ಹಂಗೆ, ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಏನು ಎತ್ತ ಅಂತ ನಿನ್ನ ಅಭಿಪ್ರಾಯ ತಿಳಿಸ್ಬಿಡು. ಆಮೇಲೆ ವಿಚಾರ ನಿನ್ನ ನನ್ನ ಮಧ್ಯೆ ಇರಬೇಕು, ಮೂರನೇವ್ರಿಗೆ ಗೊತ್ತಾಗ್ಕೂಡ್ದು. ಗೊತ್ತಾಗೋ ದಿನಕ್ಕೆ ಆಮೇಲೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಇದು ಭಾರಿಯ ಸೀರಿಯಸ್ ವಿಚಾರ. ಏನು ಸಣ್ಣ ಪುಟ್ಟ ವಿಚಾರವಾ ಇದು? ಭಾರಿ ಸೀರಿಯಸ್ ವಿಚಾರ. ನೋಡು, ಯಾರಿಗೂ ಗೊತ್ತಾಗಿದ್ದಂಗೆ ಹುಷಾರಾಗಿ ಮಾಡ್ತೀನಿ ಅಂದರೆ ಒಪ್ಕೋ, ನನ್ನ ಕೈಲಿ ಆಯ್ತದೆ ಅಷ್ಟು ಶಕ್ತಿ ಅದೇ ಅಂದರೆ. ಇಲ್ಲ ಅಂದರೆ ಇಲ್ಲ ಕನಕ ನಂಗೆ ಐಕಿಲ್ಲ ಕೆಲಸ ಅಂತ ಬಿಟ್ಬಿಡು. ನಿನಗೂ ಮೋಸ ಇಲ್ಲ, ನನಗೂ ಮೋಸ ಇಲ್ಲ. ಆಮೇಲೆ ಅರ್ಧಂಪರ್ಧ ಮನೆ ಮಾಡಿ ಅಕ್ಕ ನನಗೆ ಐಕಿಲ್ಲ ಕನಕ ನಾನು ಹೋಯ್ತೀನಿ ಕನಕ ಹಾಗೆ ಹಿಂಗೆ ಅಂತ ಅನ್ಬೇಡ. ಮಾಡೋದಿದ್ರೆ ಪೂರ್ತಿ ಕೆಲಸ ವಹಿಸ್ಕೊಂಡು ಪೂರ್ತಿಯ ಮಾಡು, ಇಲ್ಲ ಅಂದರೆ ಈಗಲೇ ಕೈ ಬಿಟ್ಬಿಡಪ್ಪ, ಈಗಲೇ ಬಿಟ್ಬಿಡಿ ಕೆಲಸದಿಂದ, ಈಗಲೇ ಹೊಂಟ್ಬಿಡು ಅಂತ ನಾನು ಹೇಳ್ತಿರೋದು. ಸುಮ್ಮನೆ ಅತ್ತಾಗಿತ್ತಾಗೆ ಎರಡೊಂದು ಮನ್ಸು ಮಾಡೋಕೆ ಹೋಗ್ಬೇಡ. ಒಂದು ಜ್ಞಾನ ಇರಲಿ ನಿನಗೆ, ಒಂದು ಥರ ಇರಬೇಕು ಕೆಲಸ ಮಾಡೋ ಬತ್ತಲ್ಲಿ. ಅತ್ತಾಗು ಇತ್ತಾಗು ಮನ್ಸು ಹಾಕೊಂಡು ಬೇರೆ ಬೇರೆ ಥರ ಯೋಚನೆ ಮಾಡ್ಕೊಂಡು ಕೂತ್ಕೋಬಾರ್ದು. ಏನು ಮಾಡಿಯೇ ಯೋಚನೆ ಮಾಡು. ಏನು ಮಾಡಿಯಪ್ಪ ಈಗ? ಲವ್ ಏನು ಮಾಡಿ ನೀನು ಗೋಪಾಲ?
ಅಕ್ಕ ನೀನೊಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲಕ್ಕ, ಇಂಥ ಚಂದುಳ್ಳಿ ಕೆಲಸ ಯಾರು ಬೇಡ ಅಂದರಕ್ಕ?
ಆ, ಕೇಳಿದ್ರು ಇಂಥ ಕೆಲಸ ಸಿಗಕ್ಕಿಲ್ಲ. ಅಲ್ಲ, ಉಣ್ಣಕ್ಕೆ ತಿನ್ನಕ್ಕೆ ಆರಾಮಾಗಿ ಸುತ್ತಕ್ಕೆಲ್ಲಕ್ಕೂ ಕಾಸು ಕೊಡಗೋತಾನೆ ನೀನು. ಯಾರು ಬೇಡ ಅಂದರು ಈ ಕೆಲಸ ಬೇಡ ಅನ್ನೋರು ಮೂರ್ಖರು, ಶತ ಮೂರ್ಖರು ಕನಕ. ಇಲ್ಲ ಇಲ್ಲ ಕತೆ, ನಾನೇ ನಂಗೆ ಅನ್ನಕ್ಕಿಲ್ಲ, ನಾ ಏನು ಅಷ್ಟು ದಡ್ಡ ಅಲ್ಲ ಕತೆ. ಯಾವತ್ತೂ ನಿನ್ ಕೆಲ್ಸಕ್ಕಂತೂ ನಾನು ಮೋಸ ಮಾಡಕ್ಕಿಲ್ಲ ಕನಕ. ನಿನ್ ಕೆಲಸ ಅದಲ್ಲ, ಅದಕ್ಕಂತ ನಾನು ಯಾವತ್ತೂ ಮೋಸ ಮಾಡಲ್ಲ, ನೀಯತ್ತಾಗ ಮಾಡ್ತೀನಿ. ಸರಿ, ಆ ಹೊರಡೋಣ ಮತ್ತೆ. ಕೆಲಸ ಇವತ್ತಿಂದ ಶುರು ಮಾಡೋಣ, ನಾಳೆಯಿಂದ ಶುರು ಮಾಡೋಣ?
ಏ ಅದಕ್ಕೆ ವೇಸ್ಟ್ ಮಾಡಿ ಇವತ್ತಿಂದಲೇ ಶುರು ಮಾಡ್ಕೊ. ಹೆಂಗಿರೋ ಅರ್ಧ ದಿನ ಆಗದೆ ಐನೂರು ರೂಪಾಯಿ ಸಿಗಕ್ಕಿಲ್ವಾ ನಿನಗೆ? ಹಾಂ, ಹೇಳು, ಕುಡಿಯೋಕೆ ತಿನ್ನಕ್ಕಾಯ್ಕಿಲ್ವಾ? ಇವತ್ತಿಂದಲೇ ಶುರು ಮಾಡ್ಕೊ, ಹುಷಾರಾಗಿ ಮಾಡು. ಹುಸಿ ಹುಷಾರು ಕಣಪ್ಪ ನೀನು ಮಾಡೋ ಕೆಲಸದಲ್ಲಿ. ಕೊನೆಗೂ ಹೇಳ್ತಾ ಇರೋದು, ಆಮೇಲೆ ಸಿಗಿಸ್ಬಿಟ್ಟಿ ನನ್ನ. ಹುಷಾರಾಗಿ ಮಾಡು, ಆಮೇಲೆ ನೀನು ಸಿಗಾಕಂಡು. ಇನ್ನುವೇ ಇನ್ನು ಬಾರಿ ಕೆಲಸಗಳವೆ, ಕೇಮಿಗಳವೆ, ಸಿಗಿಸ್ಬಿಟ್ಟಿ ಆಮೇಲೆ ನಮ್ಮನ್ನ. ಇನ್ನು ಬಾಳಿ ಬದುಕಬೇಕು ಈಗಲೇ ನೂರ ಹನ್ನೊಂದು ಕೂತದೆ ನನ್ನ ಜೀವನದಲ್ಲಿ. ಆಮೇಲೆ ಇನ್ನೊಂದು ವಿಚಾರ, ಇಲ್ಲಿ ಏನಾರು ಸಿಗಾಕ ಬಿಟ್ರೆ ನಾವು ಅಷ್ಟು ಸುಲಭವಾಗಿ ಸಿಗಾಕಳಕ್ಕಿಲ್ಲ ಅಂತ ವಿಚಾರ ಏನಲ್ಲ. ಅಕಸ್ಮಾತ್ ಸಿಗಾಕ ಬಿಟ್ರೆ ಇಬ್ರು ಕಂಬಿ ಎಣಿಸ್ಬೇಕಾಯ್ತದೆ, ನೀನಲ್ಲ ಇಲ್ಲ ನಾನಲ್ಲ, ಇಬ್ರು ಎಣಿಸ್ಬೇಕಾಯ್ತದೆ. ಹುಷಾರು, ಆ ಪರಿಸ್ಥಿತಿಯ ತನ್ಗಿರ್ ಮಡಗ್ಬಿಟ್ಟು ಎಚ್ಚರಿಕೆಯಿಂದ ಕೆಲಸ ಮಾಡು. ಯಾವುದನ್ನುವೇ ನನಗೆ ಆಗಾಗ ನೀನು ತಿಳಿಸ್ತಾ ಇರಬೇಕು, ಹಂಗಲ್ಲ ಕನಕ, ಹಿಂಗೆ ಹಿಂಗಾಯ್ತು ಹಂಗಾಯ್ತು ಅಂತ ಪ್ರತಿಯೊಂದು ತಿಳಿಸ್ತಾ ಇರಬೇಕು. ಇದು ನಾನು ಒಪ್ಸಿರೋ ಕೆಲಸ ಇಂದ ನಾನು ಒಪ್ಸಿರೋದಲ್ವ ಕೆಲಸ, ಅದರಿಂದ ನೀನು ಪ್ರತಿಯೊಂದು ವಿಚಾರನೂ ಹೇಳ್ಬೇಕು. ನೀನು ಎಲ್ಲಿ ಹೋಗಿದ್ದೆ, ಎಲ್ಲಿ ಬಂದೆ, ಏನು ಮಾಡಿದೆ, ಪ್ರತಿಯೊಂದು ನಂಗೆ ತಿಳಿಸ್ತಾ ಇರಬೇಕು ನೀನು. ಆಮೇಲೆ ತಿಳಿಸ್ತಾನೆ ಮಾಡ್ದಾನೆ ಎಲ್ಲನೂ ನೀನು ನೀನೇ ಮಾಡ್ಕೊಬಿಟ್ಟು ಆಮೇಲೆ ಕೆಲಸ ನೋಡಿ ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟು ಯಾಕನಪ್ಪ? ಅರ್ಥ ಆಯ್ತು ಅನ್ಕೋತೀನಿ, ಹೇಳಿರೋದು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟು ನೀನು. ನಿನ್ನ ನಂಬಿಟ್ಟು ಊರಲ್ಲಿ ಭಾರಿಯ ಜನಗಳವ್ರೆ ಇಂಥ ಕೆಲಸ ಮಾಡೋಕ್ಕೆ. ಹೇಳಿದ್ರೆ ನಾನು ಎಡಗೈಲಿ ತೋರಿಸಿದ್ರೆ ಅವ್ರು ಬಲಗೈಲಿ ಮಾಡಿ ಬಿಸಾಕ್ತಾರೆ. ನನಗೆ ಅವ್ರ ಮೇಲೆಲ್ಲ ನಂಬಿಕೆ ಇಲ್ಲ, ನಿನ್ನ ಮೇಲೆ ನನಗೆ ಭಾರಿ ನಂಬಿಕೆ ಇದೆ. ಅದಕ್ಕೆ ನಿಯತ್ತಿಂದ ಮಾಡೋ ಮನುಷ್ಯ ನೀನು, ನಿಯತ್ತಾಗಿ ಮಾಡ್ತಿದ್ದಿ. ನೀನು ಕೊಡ್ಬೋದು, ಈ ಕೆಲಸ ಮಾಡೋಕೆ ನಿನ್ಗೆ ಯೋಗ್ಯ ಅನಿಸ್ತು, ಅದಕ್ಕೆ ಕೊಟ್ಟಿವ್ನಿ, ಒಪ್ಸಿವ್ನಿ. ಬೇಗ ನೀನು ಈ ಕೆಲಸನೆಲ್ಲ ಮುಗಿಸ್ಬಿಟ್ಟು ಎಷ್ಟು ಜಲ್ದಿ ಮುಗಿಸ್ತಿದ್ದಿ ಅಷ್ಟ ಒಂದು ಎರಡು ಸಾವಿರ ಎಕ್ಸ್ಟ್ರಾ ಕೊಟ್ಬಿಡ್ತೀನಿ. ಕೆಲಸ ಎಲ್ಲ ಮುಗೀತದಲ್ಲ, ಆಗ ಒಂದು ಎರಡು ಸಾವಿರ ಎಕ್ಸ್ಟ್ರಾ ಕೊಟ್ಬಿಡ್ತೀನಿ ನೋಡು. ಆದಷ್ಟು ಜಲ್ದಿ ಮುಗಿಸು ನೀನು. ಎರಡು ಸಾವಿರ ರೂಪಾಯಿ ಬೇಕು ಅಂದರೆ ನಾನು ಬೀದಿ ಬೀದಿ ಅಲಿಬೇಕು. ಯಾರು ಕೊಟ್ಟಾರ ನಿಂಗೆ ಎರಡು ಸಾವಿರ? ಎಲ್ಲ ಕೆಲಸ ಮುಗೀತದಲ್ಲ, ಲಾಸ್ಟ್ ದಿವಸಕ್ಕೆ ಎರಡು ಸಾವಿರ ಕೊಟ್ಬಿಡ್ತೀನಿ. ಮಜಾ ಮಾಡುವೆ, ಇಲ್ಲ ಹೊಸ ದಿವಸ ಬಟ್ಟೆ ತಗೊಂಡು ಇಕ್ಕಬಿಡುವೆ. ಅರ್ಥ ಆಯ್ತಾ?
ಅಕ್ಕ ನಿಜವಾಗ್ಲು ಕನಕ, ಆ, ನೀನು ನಮ್ಮ ಅಕ್ಕನಿಗಿಂತ ಹೆಚ್ಚು ಕನಕ. ಒಡ ಹುಟ್ಟಿದ ಅಕ್ಕ ತಂಗಿರಾದ್ರು ನೀನು ನಂಗೆ ನೋಡ್ಕೊತಿದ್ರು ಇಲ್ವೋ ಗೊತ್ತಿಲ್ಲ ಕನಕ. ಅಕ್ಕ ದೇವ್ರು ಕನಕ ನೀನು, ದೇವ್ರು ದೇವ್ರು ಕನಕ. ಅಲ್ಲ ಕನಕ, ನನ್ನ ಮೇಲೆ ಇಷ್ಟು ಪ್ರೀತಿ ಅಲ್ಲಕ್ಕ ನಿನ್ಗೆ.
ಅಪ್ಪ ಸಾಕು ಸಾಕು, ಇನ್ನೂ ಜಾಸ್ತಿ ಯಾಕೆ ಕುಯ್ಬೇಡ, ಹೋಗಿ ಕೆಲಸ ಮಾಡಿ ನಡಿ. ಮುಂದುವರಿಯುವುದು ಹಂಗೆ. ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.